ಇದ್ದಾರೆ. ಮೊನ್ನೆ ಮೊನ್ನೆ ತಾನೇ ಕಾಶಿ ಮಠದಿಂದ ಶಿಷ್ಯವರ್ಗದವರೆಲ್ಲರೂ ಕೂಡ ಗುರುಗಳನ್ನು ಮುಂದಿಟ್ಟುಕೊಂಡು ರಜತದ ಪಲ್ಲಕ್ಕಿಯನ್ನು ದೇವರಿಗೆ ಸಮರ್ಪಣೆ ಮಾಡಿದ್ದಾಯಿತು. ಇವತ್ತು ಮತ್ತೆ ಸುವರ್ಣಮಯವಾಗಿರತಕ್ಕಂತಹ ದೇವರ ಉತ್ಸವಕ್ಕೆ ಬೇಕಾಗಿರುವ ಅಷ್ಟಪ್ರಭಾವಳಿಯ ಸಮರ್ಪಣೆ ಮತ್ತೆ ಇವತ್ತು ನಡೆದಿದೆ. ಇವೆಲ್ಲವೂ ಕೂಡ ಮತ್ತೆ ನಮ್ಮ ಬದುಕಿನಲ್ಲಿ ಸುವರ್ಣಾಕ್ಷರದಲ್ಲಿ ಬರೆದಿಡಬೇಕಾಗಿರತಕ್ಕಂತಹ ಘಟನೆಗಳು ಅಂತ ಹೇಳಿದ್ರೆ ಕಿಂಚಿತ್ತೂ ತಪ್ಪಲ್ಲ. ಪತ್ರಂ ಪುಷ್ಪಂ ಫಲಂ ತೋಯಂ ಯೋ ಮೇ ಭಕ್ತ್ಯಾ ಪ್ರಯಚ್ಛತಿ ತದಹಂ ಭಕ್ತಿ ಬಹೃತಮಶ್ನಾಮಿ ಪ್ರಯತಾತ್ಮನಃ ಅಂತ ಹೇಳಿಕೊಂಡು ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳುವ ಒಂದು ಮಾತಿದೆ. ನಾವು ಭಕ್ತಿಯಿಂದ ಏನು ಸಮರ್ಪಿಸಿದರೆ ಅದನ್ನು ದೇವರು ಸ್ವೀಕಾರ ಮಾಡ್ತಾನೆ. ದೇವರನ್ನು ಸಂತೋಷಪಡಿಸಲಿಕ್ಕೆ ನಮ್ಮಲ್ಲಿ ಕಾಸಿಲ್ಲ, ಸಂಪತ್ತಿಲ್ಲ ಅಂತ ಹೇಳಿಕೊಂಡು ಯಾರು ಕೊರಗಬೇಕಾದ್ದಿಲ್ಲ.
ನೀವು ಅರ್ಧಕ್ಕೆ ಇಳಿಬೇಕು, ನೀವು ಅರ್ಧಕ್ಕೆ ಇಳಿಬೇಕು.
ಪತ್ರಂ ಒಂದು ದಳ ಶ್ರೀ ತುಳಸಿ ಬಿಂದು ಗಂಗೋದಕವ ನಿನಗೆ ಅರ್ಪಿತಾಯನಲು ಭಗವಂತ ಸಂತೋಷ ಸ್ವೀಕಾರ ಮಾಡ್ತಾನೆ. ರಾಮಾಯಣದಲ್ಲಿ ಇಂತಹದ್ದೇ ಮತ್ತೊಂದು ಪ್ರಸಂಗ. ರಾಮದೇವರು ವನವಾಸದಲ್ಲಿದ್ದಾರೆ. ಆ ಕಡೆ ದಶರಥ ಮಹಾರಾಜ ಹೊರಟು ಹೋದ. ಭರತ ಬಂದ ಮೇಲೆ ತಿಳಿಯಿತು ಅಪ್ಪ ಹೊರಟು ಹೋಗಿದ್ದಾನೆ. ಶ್ರಾದ್ದಕ್ರಿಯೆಯನ್ನು ಮಾಡಬೇಕು. ಇಂಗುದಿ ಅಂತ ಒಂದು ವೃಕ್ಷದ ಬೀಜದ ಹಿಂಡಿ, ಎಣ್ಣೆ ತೆಗೆದು ಉಳಿದಿರುವಂತಹ ತರಟೆಯಲ್ಲಿ ಹಿಂಡಿದೆ ಏನೆಲ್ಲ, ಅದರಿಂದ ರಾಮದೇವರು ಪಿಂಡ ಪ್ರದಾನ ಮಾಡ್ತಾ ಇದ್ದಾನೆ. ಆವಾಗ ಒಂದು ಮಾತು ಬರುತ್ತೆ, ಅನ್ನದಿಂದ ಪಿಂಡ ಪ್ರದಾನ ಮಾಡಬೇಕು. ರಾಮದೇವರು ಇವತ್ತು ಆ ಇಂಗುದಿ ವೃಕ್ಷದ ಹಿಂಡಿಯಿಂದ ಪಿಂಡ ಪ್ರದಾನ ಮಾಡ್ತಾ ಇದ್ದಾರೆ, ಹೇಗೆ? ಆವಾಗ ರಾಮದೇವರು ಹೇಳುವಂತಹ ಮಾತು, ಯದನ್ನ ಪುರುಷೋ ಭವತಿ ತದನ್ನಾಹ ತಸ್ಯ ದೇವತಾಃ. ಯದನ್ನ ಪುರುಷೋ ಭವತಿ ತದನ್ನಾಹ ತಸ್ಯ ದೇವತಾಃ. ನಾವು ಏನನ್ನು ಉಣ್ತಾ ಇದ್ದೇವೆ ಅದನ್ನು ದೇವರಿಗೆ ಸಮರ್ಪಣೆ ಮಾಡಬೇಕು. ವನವಾಸದಲ್ಲಿರುವಾಗ ರಾಮದೇವರು ಮಾಡಿದ್ದು ಅದನ್ನೇ, ಆ ಹಣ್ಣು ಬೀಜಗಳನ್ನೇ ತಿಂದು ಬದುಕ್ತಾ ಇದ್ದ. ಹಾಗಾಗಿ ಪಿತೃದೇವತೆಗಳಿಗೆ ಸಮರ್ಪಣೆ ಮಾಡುವಾಗ ಏನು ಸಮರ್ಪಣೆ ಮಾಡಬೇಕು? ಎಲ್ಲಿಂದಲೋ ಸಾಲ ಸೋಲೆಲ್ಲ ಮಾಡಿಕೊಂಡು ಏನು ತಗೊಂಬಂದು ಕೊಡಬೇಕಾದ್ದಿಲ್ಲ. ನಾವು ಏನು ಸ್ವೀಕರಿಸ್ತಾ ಇದ್ದೇವೆ ಅದನ್ನೇ ದೇವತೆಗಳು ಸಮರ್ಪಣೆ ಮಾಡೋದು. ದೇವತೆಗಳು ಅದನ್ನು ಸಂತೋಷದಿಂದ ಸ್ವೀಕಾರ ಮಾಡ್ತಾರೆ. ಪುರಂದರದಾಸರು ಹಾಡು ಹೇಳ್ತಾ ಇದ್ದಾರೆ, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆದವರಂತೆ ಕಾಣಿರು, ಹರಿಯ ಕರುಣದೊಳಾದ ಭಾಗ್ಯವ ಹರಿ ಸಮರ್ಪಣೆ ಮಾಡಿ ಬದುಕಿರೋ. ದೇವರಿಗೆ ಪತ್ರಪುಷ್ಪಗಳ ಮಾತ್ರ ಸಾಕು, ಈ ವೈಭವ ಎಲ್ಲ ಯಾಕೆ ಎಂದು ಮಾತು ಬರುತ್ತೆ. ಈ ವೈಭವ ಎಲ್ಲ ಯಾಕೆ ದೇವರು ಕೇಳಿದ್ದಾನಾ? ಹೌದು, ದೇವರು ಕೇಳಿದ್ದ.
ನಾವು ವೈಭವದಲ್ಲಿರೋದು ದೇವರಿಗೆ, ದೇವರು ಹೇಳ್ತಾನೆ ಪತ್ರಪುಷ್ಪ ಫಲದ್ವಯ ಸಾಕು ಅಂತ ಹೇಳಿಕೊಂಡು. ಅದನ್ನೇ ರಾಮದೇವರು ಹೇಳಿದರು, ಯದನ್ನ ಪುರುಷೋ ಭವತಿ ತದನ್ನಾಹ ತಸ್ಯ ದೇವತಾಹ. ಪುರಂದರದಾಸರು ನಿನ್ನೆ ದಿವಸ ಪುರಂದರದಾಸರ ಆರಾಧನೆ, ನಿನ್ನೆ ದಿವಸ ಪುರಂದರದಾಸರ ಆರಾಧನೆ. ಅವರು ಹೇಳ್ತಿದ್ದನ್ನೇ, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಹೊರ ಮಾಡಿದವರಂತೆ ಕಾಣಿರೋ ಹರಿಯ ಕರುಣದೊಳ ಆದ ಭಾಗ್ಯವ ಹರಿ ಸಮರ್ಪಣೆ ಮಾಡಿ ಬದುಕಿರೋ. ದೇವರು ನಮ್ಗೆ ಏನು ಕೊಟ್ಟಿದ್ದಾನಲ್ಲ ಅದು ನಾವು ದೇವರಿಗೆ ಸಮರ್ಪಿಸಬೇಕು. ಭಗವಂತ ಸಮಾಜಕ್ಕೆ ಏನು ಕೊಟ್ಟಿದ್ದಾನೆ, ಬದುಕಿನಲ್ಲಿ ಅನುಗ್ರಹ ಮಾಡಿದ್ದಾನೆ, ಆ ಭಗವಂತನನ್ನು ಕೃತಜ್ಞತೆಯಿಂದ ಸ್ಮರಿಸಿಕೊಂಡು ನೀವೆಲ್ಲ ಇಂತಹ ಸುವರ್ಣ ಪ್ರಭಾವಳಿಯನ್ನು ಸಮರ್ಪಣೆ ಮಾಡಿದ್ದೀರಿ. ದೇವರಿದನ್ನು ಸಂತೋಷದಿಂದ ಸ್ವೀಕರಿಸಿ ಎಲ್ಲರಿಗೂ ಕೂಡ ಅನುಗ್ರಹ ಮಾಡಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ದೇವರಿಗೆ ಇದೆಲ್ಲ ಅಗತ್ಯನೂ ಕೇಳಿದರೆ ರಾಮಾಯಣದಲ್ಲಿ ಇನ್ನೊಂದು ಮಾತು, ರಾವಣನ ಸಂಹಾರ ಮುಗಿದೋಯಿತು, ಇನ್ನೇನು ಅಯೋಧ್ಯೆಗೆ ಹೊರಡಬೇಕು. ಲಕ್ಷ್ಮಣದೇವರು ಬಂದು ಹನುಮಂತ ಕೇಳ್ಕೋತಾ ಇದ್ದಾರೆ, ನಾವು ಅಯೋಧ್ಯೆಗೆ ಹೋಗೋದು ಬೇಡ, ನಾವು ಇಲ್ಲೇ ಇದ್ದು ಬಿಡೋಣ. ಯಾಕೆ? ಸುವರ್ಣಮಯವಾದ ಲಂಕೆ, ನಾವು ಇಲ್ಲೇ ಇದ್ದೇವೆ. ಆವಾಗ ರಾಮದೇವರು ಹೇಳ್ತಾರೆ, ಅಪಿ ಸ್ವರ್ಣಮಯೀ ಲಂಕಾ ನಮೇ ಲಕ್ಷ್ಮಣ ರೋಚತೆ ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಸುವರ್ಣಮಯವಾಗಿದ್ದಿರಬಹುದು, ನನಗಿದು ಬೇಡ, ಇದಲ್ಲ. ಯಾರು ನನ್ನ ಬಳಿ ಬಂದು ಎರಡು ಆಯ್ಕೆಗಳನ್ನು ಇಡೋದು, ನಿನಗೆ ನಿಮ್ಮ ಮಾತೆ ಬೇಕೋ ಸ್ವರ್ಗ ಬೇಕೋ, ಎರಡರಲ್ಲಿ ಒಂದನ್ನು ಆಯ್ದುಕೋ. ನಿನಗೆ ನಿನ್ನ ಮಾತೃಭೂಮಿ ಬೇಕೋ ಸ್ವರ್ಗ ಬೇಕೋ, ಎರಡರಲ್ಲಿ ಒಂದನ್ನು ಆಯ್ದುಕೋ. ಲಕ್ಷ್ಮಣ, ನಾನು ಆಯ್ದುಕೊಳ್ಳೋದು ನನ್ನ ಮಾತೆಯನ್ನು, ನನ್ನ ಮಾತೃಭೂಮಿಯನ್ನು ಬರೋದು, ಸ್ವರ್ಗವನ್ನಲ್ಲ. ಹಾಗಿರುವಾಗ ಈ ಲಂಕೆ ಸುವರ್ಣಮಯವಾಗಿದೆ ಅಂತ ಎಂಬ ಕಾರಣಕ್ಕೋಸ್ಕರ ನಾನು ಇದನ್ನು ಸ್ವೀಕಾರ ಮಾಡ್ತಿದ್ದೇನೆ. ಈ ಮಾತಿನ ಮೂಲಕ ರಾಮದೇವರು ಈ ಕಡೆ ಸುವರ್ಣದ ವ್ಯಾಮೋಹ ನಮಗಿಲ್ಲ ಅಂತಲೂ ತೋರಿಸಿದ್ದಾರೆ. ಅದೇ ಹೊತ್ತಿಗೆ ಅದೇ ಮಾತಲ್ಲಿ ಹೇಳಿದ್ದು, ಜನನೀ ಜನ್ಮಭೂಮಿ ಇಷ್ಟ ಸ್ವರ್ಗಾದ ಬಿಗರಿಯಸಿ. ಮಾತೃಭೂಮಿ ಏನಿದೆ ಅಲ್ಲ, ಅದು ಸ್ವರ್ಗಕ್ಕಿಂತಲೂ ಮಿಗಿಲು. ಈ ಮಾತಿನ ಮೂಲಕ ರಾಮದೇವರು ನಮಗೆ ನಮ್ಮ ದೇಶದ ಮೇಲೆ ನಮಗೆ ಎಷ್ಟು ಭಕ್ತಿ ಇರಬೇಕು ಅಂತ ತೋರಿಸಿದ್ದಾರೆ. ದೇಶದ ಮೇಲೆ ನಮಗೆ ಎಷ್ಟು ಭಕ್ತಿ ಇರಬೇಕು. ರಾಮಭಕ್ತಿ ಬೇರೆ ಅಲ್ಲ, ದೇಶಭಕ್ತಿ ಬೇರೆ ಅಲ್ಲ. ಆದ್ರಿಂದಲೇನೆ ದೇಶ ಸೇವೆ ಬೇರೆ ಅಲ್ಲ, ರಾಮದೇವರ ಸೇವೆ ಬೇರೆ ಅಲ್ಲ.
ದೇವರಿದನ್ನು ಬಯಸಿದ್ದ ನಾವು ದೇವರಿಗೆ ಕೊಡೋದಲ್ಲ. ದೇವರಿಗೆ ಸ್ವರ್ಣ ಬರಲಿ ಮತ್ತೊಂದು ಬರಲಿ ಇಲ್ಲ. ದೇವರು ನಮ್ಗೆ ಕೊಟ್ಟಿದ್ದಾನೆ ಎಂಬ ಕಾರಣಕ್ಕೋಸ್ಕರ ನಾವು ಅದನ್ನು ದೇವರಿಗೆ ಸಮರ್ಪಣೆ ಮಾಡ್ತಾ ಇದ್ದೇವೆ. ದೇವರು ಏನು ಬಯಸ್ತಾ ಇದ್ದಾನೆ? ಪ್ರಜಾನಾಂಚ ಹಿತೇ ರತಃ. ದೇಶ ಸೇವೆಯನ್ನು ಮಾಡಿದರೆ ಭಗವಂತನ ಹೆಸರು ದೇವರಿಗೆ.